ಸರ್, ಆ ಸೀರೆನೂ ಚೆನ್ನಾಗಿದೆ ಸರ್.
ಎಸ್ ಮೇಡಮ್, ಚೆನ್ನಾಗಿದೆ ಸಾರಿ. ಅದಕ್ಕೆ ಎಲ್ಲ ತೆಗಿಸ್ತಾ ಇದ್ದೀನಿ ವಿಡಿಯೋ ಕೊಡೋಣ ಅಂದ್ಬಿಟ್ಟು. ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ಕಾರ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಂ, ಓಕೆ.
ನಮ್ಮ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳ್ಬೇಕು ಮೇಡಮ್. ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಪ್ರತಿಯೊಂದು ಕಸ್ಟಮರು ಬಂದು ನಮ್ಗೆ ಹೇಳ್ತಾ ಇರ್ತಾರೆ, ಸರ್ ರೋಡಲ್ಲಿ ತುಂಬ ಕನ್ಫ್ಯೂಷನ್ ಆಗೋಯ್ತು, ಬೇರೆ ಕಡೆ ಹೋಗ್ಬಿಟ್ಟಿದ್ದೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ, ಕನ್ಫ್ಯೂಷನ್ ಮಾಡೋದಂತೂ ಇದ್ದೇ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕತ್ತೆ. ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಇನ್ನೂರ ಸಾರಿ ತೌಸಂಡಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಸಾವಿರದ ಇನ್ನೂರು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೈನ್ ವಿತ್ ಬುಟ್ಟ ಸಾರಿ.
ಹ್ಞೂ, Brand new collections.
yes Madam, ಇದರಲ್ಲಿ ಸುಮಾರು ವೆರೈಟೀಸ್ ಇದೆ, ಎಲ್ಲ ವೆರೈಟೀಸ್ನು ತೋರಿಸ್ತೀನಿ ನೋಡಿ.
ಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಎಲ್ಲ ಬಾರ್ಡ್ರ್ ಸೀರೆಗಳನ್ನೇ ತೊಗೊಂಬಂದ್ಬಿಟ್ಟಿದ್ರ ಈ ಸತಿ.
ಮಹಾಲಕ್ಷ್ಮಿ ಗುಡಿಸ್ಲಿಕ್ಕೆ ಭಾಳ ಭಾಳ ಚೆನ್ನಾಗಿದೆ ಸಾರಿ ಇದು. ಎಸ್, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ.
ನೋಡಿ ಫ್ರೆಂಡ್ಸ್. ಹಾಂ,
ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಮೇಡಮ್. ಅಂದರೆ thousand two hundred rupees.
thousand two hundred.
Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಅಬ್ಸರ್ವ್ ಮಾಡಿ ಮೇಡಮ್ ಕಲರ್ಸ್ಗಳು ನೋಡಿ.
ಹ್ಞೂ,
ಇದೆಲ್ಲ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸಲ್ಲಿ ನ್ಯೂ ಕಲೆಕ್ಷನ್ಸು, ನ್ಯೂ ಡಿಸೈನ್ಸು ನೋಡಿ,
ಶುಭಲಕ್ಷ್ಮಿ ಸಿಲ್ಕ್ಸ್ನ ಬೆಸ್ಟ್ ವಿಷಯ ನಾನು ಏನಂತ ಹೇಳಲ್ಲ, ಯಾವುದೇ ರೀತಿಯಾದ ಓಲ್ಡ್ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಡಿಸ್ಪ್ಲೇನೇ ಮಾಡಿರಲ್ಲ, ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸ್. ಈ ಸ್ಯಾರೀಸ್ ಎಲ್ಲ ನೀವು ನೋಡ್ಬೋದು, ಎಲ್ಲ ಬ್ರ್ಯಾಂಡ್ ನ್ಯೂ collections, brand new varieties.
fresh ಇರುತ್ತೆ, ಎಲ್ಲ ಯಾವುದು ಓಲ್ಡ್ Stock ಇರಲ್ಲ
Yes, ಅದು ಒಂದು ಬೆಸ್ಟ್ ವಿಷಯ ನನಗೆ ತುಂಬ ಇಷ್ಟ ಆದಂತೂ. ನಾನು ಕಣ್ಣು ಮುಚ್ಕೊಂಡು ಈ ಸ್ಟೋರ್ನ ರೆಫರ್ ಮಾಡಲಿಕ್ಕೆ ಮೇನ್ ಕಾರಣನೂ ಇದನ್ನೇ. ಇವ್ರ ಹತ್ರ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ, fresh and beautiful variety.
Madam. ನೋಡಿ, ಈಗ ನೆಕ್ಸ್ಟ್ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಇದು ಡಿಜಿಟಲ್ ಪ್ರಿಂಟ್ ಸಾರಿ.
ಎಸ್,
ಇದ್ರ ಬೆಲೆ ಬಂದು madam thousand three hundred rupees ಆಗುತ್ತೆ.
ಸಾವಿರದ ಮುನ್ನೂರು ರೂಪಾಯಿ. ಸೂಪರ್.
ಸಾವಿರದ ಮುನ್ನೂರು ರೂಪಾಯಿ. ಸಖತ್ ಐಟಮ್ ಮೇಡಮ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ವೆರೈಟಿ
ಹ್ಞೂ ಹ್ಞೂ ಸರ್, ತುಂಬ ಜನ ಬ್ಲೌಸು ಹೇಗಿದೆ ಅಂತ ತೋರಿಸ್ಬಿಡಿ ಮೇಡಮ್ ಅಂತ ಕೇಳ್ತಾ ಇರ್ತಾರೆ.
ಮೇಡಮ್. ಬ್ಲೌಸು ಬಂದು ಇಲ್ಲಿ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಿದೆ ನೋಡಿ.
ಹ್ಞೂ, ಓಕೆ, ಸೂಪರ್.
ಇಲ್ಲಿದೆ ನೋಡಿ ಬ್ಲೌಸ್ ಮೇಡಮ್. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಗ್ರೀನ್ ಬ್ಲೌಸ್ ಬರುತ್ತೆ. ಬಾರ್ಡ್ರ್ ಏನು ಕಲರ್ ಬರುತ್ತೆ ಮೇಡಮ್ ಅಂದರೆ ಅದೇ ಕಲರ್ ಬ್ಲೌಸು ಬಂದ್ಬಿಡುತ್ತೆ ನಿಮಗೆ ನೋಡಿ.
ಹಾಂ, ಓಕೆ.
ಬಾರ್ಡ್ರ್ ಕಲರ್ ಬ್ಲೌಸು ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಸೂಪರ್ ಆಗಿದೆ ಮೇಡಮ್. ನೋಡಿ, ಎಲ್ಲ ಹೊಸ ಹೊಸ ಕಲರ್ಸೇ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟು, ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಕಲರ್ಸ್ ಮೇಡಮ್.
ಹ್ಞೂ,
ನೋಡಿ, ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಬ್ಯೂಟಿಫುಲ್ ಸಾರೀಸು. ಬನ್ನಿ ಖರೀದಿ ಮಾಡಿ, excellent saris
S. So friends, ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರು ರೂಪಾಯಿಗೆ ಯಾರಿಗಾದ್ರು ಈ ಸೀರೆಗಳ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು.
ನೋಡಿ. ಇದೊಂದು ಹೊಸ ಐಟಮು.
ಹ್ಞೂ,
ಹೊಸ ಐಟಮ್ ಅಂತಂದರೆ ಪ್ಲೈನ್ ವಿತ್ ಬುಟ್ಟ ಬರುತ್ತೆ ಸಾರಿ. ಇದು ನಾರ್ಮಲಾಗಿ ಎಲ್ಲರೂ ಉಟ್ಟಿರೋಂಥ ಸಾರಿನೇ, ಇದು ಬಂದು ಡಿಫ್ರೆಂಟ್ ಆಗಿದೆ ಸಾರಿ. ಬುಟ್ಟ ಸಲ ಚೆನ್ನಾಗಿ ಬರುತ್ತೆ. ಬೆಲೆ ಬಂದು thousand four hundred rupees madam. ಇದು ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ನಾನ್ನೂರು.
ನಮ್ಮಲ್ಲಿ ಇನ್ನೊಂದು ಏನಂತಾರೆ ಮೇಡಮ್ ಅಂದರೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ, ಓಕೆ.
ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಬರುತ್ತೆ. ಅದು thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ಇರುತ್ತೆ.
ಹ್ಞೂ ಹ್ಞೂ
ಬನ್ನಿ ಖರೀದಿ ಮಾಡಿ. Excellent sarees thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ ನೋಡಿ ಮೇಡಮ್.
okay ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾವಿರದ ನಾನ್ನೂರು ರೂಪಾಯಿಗೆ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಕ್ರೇಪಲ್ಲಿ ತ್ರೀ ಡಿ ಡಿಸೈನ್ಸ್ ಇವೆಲ್ಲ ನೋಡಿ, ಹೊಸ ಟೈಪ್ ನೋಡಿ,
ಹ್ಞೂ ವಾ ಸರ್, ಇದರಲ್ಲೆಲ್ಲ ಸೀರೆನೂ ಚೆನ್ನಾಗಿದೆ,
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದು ಬಂದು ಮೇಡಮ್, ಇದು ನಾನು ಜಸ್ಟ್ ಶಾಂಪಲ್ ಪೀಸಸ್ ತೋರಿಸ್ತಾ ಇದ್ದೀನಿ.
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನೀಕ್ ಆಗಿದೆ.
ಕ್ರೇಪಲ್ಲಿ ನಮ್ಮಲ್ಲಿ ನಿಮಗೆ ಎಂಟುನೂರು ರೂಪಾಯಿಂದ ಸ್ಟಾಕ್ ಸಿಕ್ಕತ್ತೆ.
ಹಾಂ ಓಕೆ
ನಾನು ಪ್ರತಿ ದಿವಸ ವಿಡಿಯೋ ಹಾಕೋದ್ರಿಂದ ಒಂದೊಂದು ದಿವಸ ಒಂದೊಂದು ವೆರೈಟಿ ಹಾಕಿರ್ತೀನಿ. ದಯವಿಟ್ಟು ಅದಕ್ಕೆ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳ್ತೀವಿ.
ಹ್ಞೂ
ನೋಡಿ, ಇದು thousand five hundred rupees crepe saree, beautiful sarees ನೋಡಿ, ಕಲರ್ಸ್ಗಳೆಲ್ಲ ಸಖತ್ತಾಗಿದೆ.
ಎಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಸೊ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸಾವಿರದ ಆರುನೂರು ರೂಪಾಯಿ ರೇಂಜಲ್ಲಿ ಗ್ರ್ಯಾಂಡ್ ಅಂದರೆ ಪ್ಯೂರ್ ಟಸರ್ ಮೇಡಮ್.
ಹಾಂ, ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆ, tussar silk.
ಇದು Tussar silk, pure tussar silk ಬರುತ್ತೆ.
ಹ್ಞೂ
ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್, ಇದು ಹೆಂಗಿದೆ ಅಂತ. ಬಟ್ಟೆ ಹಂಗೆ ಸಾಫ್ಟಾಗಿ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಐತೆ ನೋಡಿ. ಕಲರ್ಸ್ಗಳು ನೋಡಿ ಮೇಡಮ್, ನೋಡಿ ಕಲರ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ನಮ್ಮ ಮೇಡಮ್ ಅವರೇ ಸ್ಟನ್ ಆಗ್ಬಿಟ್ರು, ಮಾತೇ ಬರ್ತಾ ಇಲ್ಲ ಅವ್ರಿಗೆ. ಸೈಲೆಂಟ್ ಆಗೋದು.
ಇಲ್ಲ ಇಲ್ಲ ಇಲ್ಲ, ನಾನು ಮಾತಾಡ್ತೀನಿ ಸರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬುಟ್ಟಾಸ್ಗಳು ಬರ್ತಾ ಇದೆ. ಚೆಕ್ಸ್ ಬುಟ್ಟ ಇದೆ, ಲೈಕ್ ಸಣ್ಣ ಬುಟ್ಟ, ಮತ್ತೆ ಏನು ಹೇಳೋದು ಲಕ್ಷ ಬುಟ್ಟ ಅಂತ ಹೇಳ್ತಾರಲ್ಲ, ತುಂಬ ವೆರೈಟೀಸ್ ಇರುವಂತಹ ಬುಟ್ಟಗಳಿದೆ. ಸೊ ಈ ಸ್ಯಾರೀಸ್ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ಯಾವ ಕಲರ್ ಹಾಕ್ಲಿ?
ಸರಿ, ಸೋಮ ಎತ್ತಿದ್ದೆ ಹಾಕ್ಬಿಡಿ ಸರ್.
ಇದೇ ಹಾಕ್ಬಿಡ್ಲಾ? ಸೋಮಣ್ಣವರು
ಓಕೆ, ಇವತ್ತು ಸೋಮ ಸೆಲೆಕ್ಷನ್ ಆಗಲಿ. ಎವ್ರಿ ಟೈಮ್ ನನ್ನನ್ನೇ ನನ್ನ ನನ್ನೇ ನಾನೇ ಸೆಲೆಕ್ಟ್ ಮಾಡ್ತೀನಿ ಅದಕ್ಕೆ.
ಸೋಮಣ್ಣವರ ಸೆಲೆಕ್ಷನು. ಹೌದು ಹೌದೌದು ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ನಮ್ಮ ಬಿರಿಯಾನಿ ಸೋಮಣ್ಣವ್ರು ತಕ್ಕೊಟ್ರೆ ವೆರೈಟಿನೇ ಫಸ್ಟ್ ಹಾಕ್ತಾ ಇದ್ದೀನಿ ನಾನು.
ಸೊ ಫ್ರೆಂಡ್ಸ್ ನೀವು ಬಂದ್ರಿ ಅಂದರೂ ಕೂಡ ನೀವು ಕೂಡ ಸೆಲೆಕ್ಟ್ ಮಾಡ್ಬೋದು.
ನೋಡಿ ಸಖತ್ತಾಗಿದೆ ಮೇಡಮ್ ಸಾರಿ ಇದು, ಬ್ಯೂಟಿಫುಲ್ ಸಾರಿ, ಬಣ್ ಬೆಣ್ಣೆ ಬೆಣ್ಣೆ ಥರ ಇದೆ ಮೇಡಮ್ ಅಂದ್ರೆ ಸಾರಿ ಇದು.
ಸರ್ ನಿಜವಾಗ್ಲೂ ಸೀರೆ ಸೂಪರ್ ಸಾಫ್ಟ್ ಆಗಿದೆ.
ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ. ಬೆಲೆನೂ ತುಂಬ ರೀಸನಬಲ್ ಬೆಲೆ, ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಸಾವಿರದ ಎಂಟುನೂರು ರೂಪಾಯಿ.
ಬನ್ನಿ ಟಕ ಟಕ್ ಅಂತ ತಗೊಳ್ಳಿ, ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರಿ.
ಹ್ಞೂ
ಹಂಗಿದೆ ಸಾರಿ, ಸೂಪರ್ ಸಾರಿ,
ಚೆನ್ನಾಗಿದೆ ಸರ್, ನನಗೂ ಇಷ್ಟ ಆಯಿತು.
ಒಂದಕ್ಕಿಂತ ಒಂದು ಸೂಪರ್ ನೋಡಿ. ಎಲ್ಲ ಬ್ಯೂಟಿಫುಲ್ ಸಾರಿ, ಕಲರ್ ಸಖತ್ತದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ ನೋಡಿ.
ಇದರಲ್ಲೆಲ್ಲ ಕಲರು ಸೂಪರ್ ಆಗಿದೆ.
ನೋಡಿ ಇದು ರಾಮ ಕಲರು ನೋಡಿ, ಇದೊಂದು, ಇದು ನೋಡಿ, ಎಲ್ಲ ಕಲರ್ಸ್ಗಳು ಸೂಪರ್ ಆಗಿದೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.